ಶಾಸಕರು ಪಕ್ಷ ತೊರೆಯೋದನ್ನ ತಡೆಯುವುದೇ ಕಾಂಗ್ರೆಸ್ ಅಜೆಂಡಾ. ತೀವ್ರ ಕುತೂಹಲ ಕೆರಳಿಸಿದೆ Siddaramaiah ನವರ ಔತಣಕೂಟ. ಯಾಕಂತಂದ್ರೆ ಹಿರಿಯ ಶಾಸಕರ ಜೊತೆಗೆ ಮುಕ್ತ ಚರ್ಚೆಗೆ Siddaramaiah ನವರು ಮುಂದಾಗಿದ್ದಾರೆ. ಡಿನ್ನರ್ ಪಾರ್ಟಿಗೆ ಪಕ್ಷದ ಪ್ರಮುಖ ನಾಯಕರಿಗೂ ಕೂಡ ಆಹ್ವಾನವನ್ನ ಕೊಡಲಾಗಿದೆ. ಉಸ್ತುವಾರಿ ಸಚಿವರಿಗೆ ಜವಾಬ್ದಾರಿ ಹಂಚಿಕೆ ಬಗ್ಗೆನೂ ಕೂಡ ಇವತ್ತು ತೀರ್ಮಾನ ಆಗಬಹುದು. ಆಯಾ ಜಿಲ್ಲೆಗಳ ಶಾಸಕರನ್ನ ಸದನಕ್ಕೆ ಕರೆತರುವಂತ ಜವಾಬ್ದಾರಿ ಬಹುಶಃ Siddaramaiah ನವರ ಮೇಲಿದೆ. ಆಮೇಲೆ ಉಸ್ತುವಾರಿ ಸಚಿವರಿಗೆ ಆ ಜವಾಬ್ದಾರಿಯನ್ನ Siddaramaiah ನವರು ವಹಿಸುವ ಮುಖಾಂತರವಾಗಿ ಈ ಕೆಲಸವನ್ನ, ಅಂದ್ರೆ ಉಸ್ತುವಾರಿ ಸಚಿವರಿಗೆ ಆ ಜವಾಬ್ದಾರಿಯನ್ನು ನೀಡುವ ಮುಖಾಂತರವಾಗಿ ಎಲ್ಲರೂ ಸಂಘಟಿತರಾಗಿ ಸ್ವಲ್ಪ ಕೆಲಸ ಮಾಡಿದ್ರೆ ಎಲ್ಲರನ್ನೂ ನಮ್ಮ ಜೊತೆಗೆ ಇಟ್ಕೊಳ್ಳೋಕೆ ಅವಕಾಶ ಇದೆ ಅನ್ನುವಂಥ ನಿಟ್ಟಿನಲ್ಲಿ ಬಹುಶಃ Siddaramaiah ನವರ ಆಲೋಚನೆ ಅಂತ ಕಾಣಿಸುತ್ತೆ. ರಾಜಕೀಯ ಪ್ರತಿತಂತ್ರಕ್ಕೆ ಬಹುಶಃ ರಾತ್ರಿಯ ಭೋಜನಕೂಟ ಇವತ್ತು ವೇದಿಕೆ ಆಗ್ತಾ ಇದೆ. ಮಾಜಿ ಮುಖ್ಯಮಂತ್ರಿ Siddaramaiah ನವರು ಇವತ್ತೊಂದು ಔತಣಕೂಟವನ್ನ ಏರ್ಪಡಿಸಿದ್ದಾರೆ. ಹಾಗೆ ನಾಳೆಯಿಂದ ಬಜೆಟ್ ಅಧಿವೇಶನ ಬೇರೆ ಆರಂಭ ಆಗ್ತಾ ಇರುವಂತಹ ಕಾರಣದಿಂದಾಗಿ ಅವರು ಏರ್ಪಡಿಸಿರುವಂತಹ ಔತಣಕೂಟ ಸಹಜವಾಗಿ ಕುತೂಹಲ ಕೆರಳಿಸ್ತಾ ಇದೆ. ಪ್ರಮುಖವಾಗಿ ಎಲ್ಲರೂ ಶಾಸಕರು ಪಕ್ಷದಲ್ಲೇ ಇರಬೇಕು, ಯಾರು ಪಕ್ಷ ಬಿಡದಂತೆ ನೋಡ್ಕೊಳ್ಳುವಂತ ನಿಟ್ಟಿನಲ್ಲೇ ಅವರು ಇವತ್ತು ಒಂದ್ ಲೈನ್ ಅಜೆಂಡಾದ ರೂಪದಲ್ಲಿ ಈ ಔತಣಕೂಟವನ್ನ ಇವತ್ತು ಅವ್ರು ಕರೆದಿರೋದು. ಆಮೇಲೆ ಇನ್ನೊಂದು ವಿಚಾರ ಏನು ಅಂತಂದ್ರೆ, ಸೊ ಹೀಗೆ ಕರೆದಿರುವಂತಹ ಔತಣಕೂಟದ ಸಂದರ್ಭದಲ್ಲಿ ಕಾಯ ಸಚಿವರಿಗೆ ಒಂದಷ್ಟು ಜವಾಬ್ದಾರಿಗಳನ್ನ ನೀಡಬಹುದು ಅಂತ ಚಾನ್ಸಸ್ ಇದೆ. ಈ ಕಾರಣಕ್ಕಾಗಿನೇ ಸಚಿವರಿಗೆ ಪ್ರಮುಖವಾಗಿ ಈ ಔತಣಕೂಟ ಕರೆದಿರೋದು. ಜೊತೆಗೆ ಹಿರಿಯ ನಾಯಕರು ಕೂಡ ಬರ್ತಾರೆ. ಈ ಮುಖಾಂತರವಾಗಿ ಪಕ್ಷವನ್ನ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ ಶಾಸಕರು ಯಾರು ಹೋಗಬಾರ್ದು, ಸರ್ಕಾರ ಪ್ರಮುಖವಾಗಿ ಉಳಿಸ್ಕೊಳ್ಳುವಂತ ನಿಟ್ಟಿನಲ್ಲಿ Siddaramaiah ನವರ ಪ್ರಯತ್ನ ಇವತ್ತಿನ Dinner Politics ನಲ್ಲಿ ನಾವು ನೋಡಬಹುದಾಗಿರುತ್ತೆ. ಪ್ರಸನ್ನ ನಮ್ಮ ಪ್ರತಿನಿಧಿ ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಡೀಟೇಲ್ಸ್ ಅನ್ನು ಕೊಡ್ತಾರೆ. ಪ್ರಸನ್ನ, ಹೌದು, ಅವರು ಆಹ್ವಾನ ಪತ್ರಿಕೆ ನೋಡಿದಂತ ಸಂದರ್ಭದಲ್ಲೂ ಕೂಡ ಪ್ರಮುಖವಾಗಿ ಸಚಿವರಿಗೆ ಮಾತ್ರ ಇದ್ದಾಗ ಅದೆಂಗೆ ಸಚಿವರಿಗೆ ಮಾತ್ರ, ಶಾಸಕರಿಗೆ ಯಾಕೆ ಕರೆದಿಲ್ಲ ಅನ್ನುವಂಥ ರೀತಿ ಸಹಜವಾಗಿ ಅನಿಸ್ತಾ ಇತ್ತು. ಬಹುಶಃ ಸಚಿವರ ಮುಖಾಂತರವಾಗಿ ಶಾಸಕರನ್ನ ಹಿಡಿದಿಟ್ಕೊಳ್ಳುವಂತ ಒಂದು ಪ್ರಯತ್ನ ಅಥವಾ ಅವನ್ನೆಲ್ಲರನ್ನೂ ಕೂಡ ಅಧಿವೇಶನಕ್ಕೆ ಕರ್ಕೊಂಬರುವಂತ ಪ್ರಯತ್ನ ಬಹುಶಃ Siddaramaiah ನವರು ಮಾಡ್ಬೋದು ಅಂತ ಕಾಣಿಸುತ್ತೆ. ಪ್ರಸನ್ನ.
ಖಂಡಿತ ಮಲ್ತೇಶ್, ಇವತ್ತು ಸಂಜೆ 7 ಗಂಟೆಗೆ ಔತಣಕೂಟಕ್ಕೆ Siddaramaiah ನವರು ತಮ್ಮ ಕಾವೇರಿ ನಿವಾಸಕ್ಕೆ ಎಲ್ಲಾ ಸಚಿವರುಗಳನ್ನು ಕೂಡ ಆಹ್ವಾನವನ್ನ ನೀಡಿದ್ದಾರೆ. ಈ ಒಂದು ಬಜೆಟ್ ನ ಅಧಿವೇಶನದ ಸಂದರ್ಭದಲ್ಲಿ ಶಾಸಕರನ್ನ ಒಗ್ಗೂಡಿಸಬೇಕು, ಈ ಕಾರಣಕ್ಕೋಸ್ಕರ ಎಲ್ಲಾ ಶಾಸಕರನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಕಾಂಗ್ರೆಸ್ನ ಹಿರಿಯ ನಾಯಕರು ಕೂಡ ಶ್ರಮ ವಹಿಸ್ತಾ ಇದ್ದಾರೆ. ಇದರಲ್ಲಿ ಪ್ರಮುಖವಾಗಿ ಶಾಸಕಾಂಗ ಪಕ್ಷದ ನಾಯಕರಾಗಿರುವಂತಹ Siddaramaiah ನವರು ತಮ್ಮ ಸಚಿವರುಗಳನ್ನ ಮೊದಲು ವಿಶ್ವಾಸಕ್ಕೆ ತೆಗೆದುಕೊಂಡು ಅವರ ಮೂಲಕ ಎಲ್ಲಾ ಜಿಲ್ಲೆಯ ಶಾಸಕರನ್ನ ಹಿಡಿದಿಟ್ಕೊಳ್ಬೇಕು ಅನ್ನುವಂತಹ ಒಂದು ತಂತ್ರವನ್ನ ರೂಪಿಸಿದ್ದಾರೆ. ಈ ನಿಟ್ಟಿನಲ್ಲಿ ಇವತ್ತು ಔತಣಕೂಟಕ್ಕೆ ಎಲ್ಲ ಸಚಿವರುಗಳನ್ನು ಕೂಡ ಆಹ್ವಾನವನ್ನ ಮಾಡಲಾಗಿದೆ. ಪ್ರತಿ ಜಿಲ್ಲಾ ಉಸ್ತುವಾರಿ ಸಚಿವರು ಯಾರು 22 ಮಂದಿ ಇದ್ದಾರೆ, ಎಲ್ಲಾ ಸಚಿವರುಗಳಿಗೂ ಕೂಡ ಆಯಾಯ ಜಿಲ್ಲೆಯ ಶಾಸಕರನ್ನ ನಿರಂತರವಾದಂತಹ ಸಂಪರ್ಕದಲ್ಲಿರೋದು ಮತ್ತು ಅಧಿವೇಶನದ ಸಂದರ್ಭದಲ್ಲಿ ಅವರು ಖುದ್ದು ಹಾಜರಾಗುವಂತೆ ನೋಡ್ಕೊಳ್ಳುವಂತಹ ಒಂದು ವಿಚಾರ, ಆ ಒಂದು ಜವಾಬ್ದಾರಿಯನ್ನ ನೀಡಲಾಗ್ತಾ ಇದೆ. ಆ ಮೂಲಕ ಯಾವ ಕಾಂಗ್ರೆಸ್ನ ಶಾಸಕರು ಕೂಡ ಬಿಜೆಪಿ ಜೊತೆ ಸಂಪರ್ಕಕ್ಕೆ ಹೋಗಬಾರ್ದು ಮತ್ತು ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಇದೀಗ ಕಾರ್ಯಯೋಜನೆಯನ್ನ ರೂಪಿಸಲಾಗಿದೆ. ಇನ್ನು ಒಂದಷ್ಟು ಶಾಸಕರಿಗೆ ತಮ್ಮ ತಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರ ಬಗ್ಗೆಯೂ ಕೂಡ ಒಂದಷ್ಟು ಅಸಮಾಧಾನಗಳಿದಾವೆ. ಉದಾಹರಣೆಗೆ ಈಗ ಉಮೇಶ್ ಜಾಧವ್ ಅವರಿಗೆ ಪ್ರಿಯಾಂಕ್ ಖರ್ಗೆ ಅವರ ಬಗ್ಗೆ, ಅವರ ಕಾರ್ಯವೈಖರಿಯ ಬಗ್ಗೆ ಅಸಮಾಧಾನ ಇದೆ. ಹೀಗಾಗಿ ಸಚಿವರ ಕಾರ್ಯವೈಖರಿಯು ಕೂಡ ಇಲ್ಲಿ ಗಣನೀಯ ಪ್ರಮಾಣದಲ್ಲಿ ಬದಲಾಗಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಯಾವ ರೀತಿ ಕಾರ್ಯ ಪ್ರವೃತ್ತರಾಗಬೇಕು ಮತ್ತು ಶಾಸಕರನ್ನೆಲ್ಲ ಯಾವ ರೀತಿ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅನ್ನುವಂತಹ ಒಂದಷ್ಟು ಹೋಮ್ವರ್ಕ್ ಅನ್ನ ನೀಡೋದಕ್ಕಾಗಿ ಇವತ್ತು ಔತಣಕೂಟವನ್ನ ಆಯೋಜನೆ ಮಾಡಲಾಗಿದೆ. ಎಲ್ಲ ಸಚಿವರುಗಳನ್ನು ಕೂಡ ಈಗಾಗಲೇ Siddaramaiah ನವರು ಆಹ್ವಾನಿಸಿದ್ದು, ಇಂದು ನಡೆಯುವಂತಹ ಔತಣಕೂಟ ಸಾಕಷ್ಟು ಕುತೂಹಲವನ್ನು ಕೆರಳಿಸಿದೆ. ನಾಳೆಯಿಂದ ಶುರುವಾಗ್ತಾ ಇರುವಂತಹ ಅಧಿವೇಶನದ ಸಂದರ್ಭದಲ್ಲಿ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತಹ ಒಂದು ನಿಟ್ಟಿನಲ್ಲಿ ಇವತ್ತು ನಡೀತಾ ಇರುವಂತಹ ಔತಣಕೂಟ ಅತ್ಯಂತ ಪ್ರಮುಖವಾಗಿ ಗಮನ ಸೆಳೀತಾ ಇದೆ. ಮಾಲ್ತೇಶ್.
Okay, thank you Prasanna.